Hi hello friends, welcome back to my channel. Friends, video ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ಈ PDO ಮತ್ತು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿಯ ಒಂದು ಕ್ವಶನ್ಸ್ಗಳನ್ನ ನೋಡ್ತಾ ಹೋಗ್ತಿದ್ವಿ. ಸೊ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ವಾರ್ಡ್ ಸಭೆಯ ಕೋರಂ ಎಷ್ಟಿರಬೇಕು ಅಂತ ಕೇಳಿದರೆ ಒಟ್ಟು ಸದಸ್ಯರ ಸಂಖ್ಯೆಯ 1/5ರಷ್ಟು ಅಥವಾ 20 ಸದಸ್ಯರು ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ನಮಗೆ ಗೊತ್ತಿದೆ, ಸಭೆಯಲ್ಲಿ ಮೂರು ಥರ ಬರುತ್ತೆ: ಜನವಸತಿ ಸಭೆ, ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ ಅಂತಕ್ಕಂಥ ಮೂರು ಸಭೆಗಳು ಬರ್ತಾರೆ. ಸೊ ಅದರಲ್ಲಿ ಒಂದು ವಾರ್ಡ್ ಸಭೆಗೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಾರ್ಡ್ ಸಭೆಯ ಕೋರಂ ಅಂತ ಹೇಳಿದರೆ ಸಭೆಗೆ ಎಷ್ಟು ಜನ ಹಾಜರಾತಿ ಇರಬೇಕು ಅಂತಕ್ಕಂಥದ್ದು ನಾವು ಕೋರಂ ಅಂತ ಹೇಳ್ತೀವಿ. It means ward ಸಭೆಯನ್ನು ನಡೆಸಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಹಾಜರಾತಿ ಎಷ್ಟಿರ್ತಾರೋ ಅದರ ಒಂದು ಮಾಹಿತಿಯನ್ನು ನಾವು ಕೋರಂ ಅಂತ ಹೇಳ್ತೀವಿ. ಸೊ ಇಲ್ಲಿ ಒಟ್ಟು ವಾರ್ಡ್ ಸಭೆಗೆ ಇರ್ತಕ್ಕಂಥ ಒಂದು ಜನಗಳು ಎಷ್ಟಿರ್ಬೇಕಂತ ಹೇಳಿದರೆ ಒಟ್ಟು ಸದಸ್ಯರ ಸಂಖ್ಯೆಯ 1/5ರಷ್ಟು. ಏನು ಅಲ್ಲಿ ಇರ್ತಕ್ಕಂಥ ಸದಸ್ಯರಿರ್ತವೆ ಟೋಟಲಾಗಿ ಎಷ್ಟಿರ್ತವೆ, ಸೊ ಅದರಲ್ಲಿ ಐದರನೇ ಒಂದರಷ್ಟು ಅಥವಾ 20 ಸದಸ್ಯರು ಆ ಒಂದು ವಾರ್ಡ್ ಸಭೆಗೆ ಹಾಜರಾತಿ ಇರಲೇಬೇಕಾಗಿರುತ್ತೆ. ಆ್ಯಂಡ್ ಇನ್ನು ಈ ವಾರ್ಡ್ ಸಭೆ ಬಗ್ಗೆ ನೋಡ್ತಾ ಹೋದರೆ, ಸೊ ನೋಡಿ ಇಲ್ಲಿ ಪ್ರಕರಣ 3Dನಲ್ಲಿ ವಾರ್ಡ್ ಸಭೆಯ ಒಂದು ಸಭಾದ ಸಭೆಗಳ ಬಗ್ಗೆ ಹೇಳ್ತಕ್ಕಂಥ ಒಂದು ಪ್ರಕರಣ ಆಗಿರುತ್ತೆ. It means S ಪ್ರಕರಣ 3D, it means ಪ್ರಕರಣ 3C ಏನಿದೆಯೋ ಇದು ಬಂದು ವಾರ್ಡ್ ಸಭೆಯ ಪ್ರಕಾರಗಳ ಬಗ್ಗೆ ಹೇಳ್ತಕ್ಕಂಥದ್ದು 3Cನಲ್ಲಿ. ಆ್ಯಂಡ್ 3D ಪ್ರಕರಣ ಬಂದು ವಾರ್ಡ್ ಸಭೆದ ಸಭೆಗಳ ಬಗ್ಗೆ ಹೇಳ್ತಕ್ಕಂಥದ್ದು. ನಮಗೆ ಕ್ವಶನ್ ಏನಿತ್ತು, ವಾರ್ಡ್ ಸಭೆದ ಕೋರಂ ಎಷ್ಟು ಅಂತ ಕೇಳಿದ್ರು. ಸೊ ಇಲ್ಲಿ ವಾರ್ಡ್ ಸಭೆಯ ಕೋರಂ ಅಂತ ಹೇಳಿದಾಗ ನಾನು ಹೇಳಿದಾಗೆ 1/5 ಅಥವಾ 20 ಜನರು ಇರ್ತಕ್ಕಂಥದ್ದು ಸದಸ್ಯರು ಅಂತ ಹೇಳಿದ್ದೆ. ಸೊ ಇದ್ರ ಪ್ರಕಾರ ನೋಡ್ತಾ ನೋಡಿ, ವಾರ್ಡ್ ಸಭೆಯು 6 ತಿಂಗಳಿಗೆ ಒಮ್ಮೆ ನಡೀತಕ್ಕಂಥದ್ದು. ಆ್ಯಂಡ್ ಗ್ರಾಮ ಸಭೆ ಏನು ನಡೀತು ಅದಕ್ಕಿಂತ ಒಂದು ತಿಂಗಳು ಮೊದಲೇ ಈ ಒಂದು ವಾರ್ಡ್ ಸಭೆ ಅಂತಕ್ಕಂಥದ್ದನ್ನ ನಡೆಸಬೇಕಾಗುತ್ತೆ. ಆ್ಯಂಡ್ ವಾರ್ಡ್ ಸಭೆಯನ್ನು ಕರೀತಕ್ಕಂಥದ್ದು ಮತ್ತು ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥದ್ದು ವಾರ್ಡಿನ ಚುನಾಯಿತ ಸದಸ್ಯರು ಯಾರಾಗಿರಬಹುದು. ಇಲ್ಲಿ ಸದಸ್ಯರುಗಳು ಅಂತ ಬರೋದಿಲ್ಲ, ವಾರ್ಡಿನ ಚುನಾಯಿತ ಸದಸ್ಯರುಗಳು ಬರ್ತಕ್ಕಂಥದ್ದು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಆ್ಯಂಡ್ ಸಭೆ ಕರೆಯದಿದ್ದಾಗ ಏನಾಗುತ್ತೆ, ವಾರ್ಡ್ ಸದಸ್ಯನು ಅಗತ್ಯವಿದ್ದಾಗ ಸಭೆಯನ್ನು ಕರೆಯದಿದ್ದರೆ ಅಧ್ಯಕ್ಷತೆ ವಹಿಸಲು ವಿಫಲನಾದರೆ ಗ್ರಾಮ ಪಂಚಾಯಿತಿ ನಿಧಿಗೆ 100 ರೂಪಾಯಿ ದಂಡವನ್ನು ಪಾವತಿಸಬೇಕಾಗುತ್ತದೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬಂದು ಈ ಸಂದರ್ಭದಲ್ಲಿ PDO ಅಥವಾ ಕಾರ್ಯದರ್ಶಿಯು ವಾರ್ಡ್ ಸಭೆಯನ್ನು ಕರೆಯಬೇಕು, ಗ್ರಾಮ ಪಂಚಾಯಿತಿ ಸದಸ್ಯನು ಆಯ್ಕೆ ಮಾಡಿದ ಮತದಾರ ಅಧ್ಯಕ್ಷತೆಯನ್ನು ವಹಿಸಬೇಕಾಗುತ್ತದೆ. ಸೊ it means ಇಲ್ಲಿ ಹೇಳಿರ್ತಕ್ಕಂಥದ್ದು ವಾರ್ಡಿನ ಚುನಾಯಿತ ಸದಸ್ಯರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಅವರೇನಾದರೂ ಇಲ್ಲ ಅಂತ ಹೇಳಿದರೆ, it means ಅವರೇನೋ ಸಭೆಯನ್ನು ಕರೀಲ್ಲ ಅಂತ ಹೇಳಿದರೆ 100 ರೂಪಾಯಿ ದಂಡವನ್ನು ಹಾಕ್ತಾರೆ. ಆ್ಯಂಡ್ ಆ ಒಂದು ಟೈಮಲ್ಲಿ ಅವ್ರು ಬರಲಿಲ್ಲ ಅಂತಕ್ಕಂಥ ಒಂದು ಟೈಮಲ್ಲಿ PDO ಅಥವಾ ಕಾರ್ಯದರ್ಶಿ ಅವರಿಬ್ಬರ ಒಂದು ಸಹಯೋಗದಿಂದಾಗಿ ಈ ಒಂದು ವಾರ್ಡ್ ಸಭೆಯನ್ನು ಕರಿತಕ್ಕಂಥದ್ದು. ಆ್ಯಂಡ್ ವಾರ್ಡ್ ಸಭೆ ಕರೆದ್ರೆ ಗ್ರಾಮ ಪಂಚಾಯತಿ ಈ ಥರ ಒಬ್ಬರು ಸದಸ್ಯರು ಇರ್ತಾರಲ್ಲ, ಸೊ ಅವರು ಆ ಒಂದು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ಸೊ ಇಲ್ಲೂ ಸಹ ಮೂರು ಥರ ಬರುತ್ತೆ: ಸಾಮಾನ್ಯ ಸಭೆ, ವಿಶೇಷ ಸಭೆ ಮತ್ತು ತುರ್ತು ಸಭೆ ಅಂತ ಮೂರು ಥರ ಬರುತ್ತೆ. ವಿಶೇಷ ಸಭೆ ಅಂತ ಹೇಳಿದಾಗ ಇಲ್ಲಿ 10% ಮತದಾರರು ಲಿಖಿತ ಬೇಡಿಕೆಯನ್ನು ಇಟ್ಟಾಗ ಈ ಒಂದು ವಿಶೇಷ ಸಭೆಯನ್ನು ಕರಿತಕ್ಕಂಥದ್ದು.
ಆ್ಯಂಡ್ ಇಲ್ಲೂ ಸಹ PDO ಅಥವಾ ಕಾರ್ಯದರ್ಶಿ ವಿಶೇಷ ಸಭೆಯನ್ನು ಕರೆಯಬೇಕಾಗುತ್ತೆ. ವಿಶೇಷ ಸಭೆಯನ್ನು 3 ತಿಂಗಳಿಗೆ ಒಮ್ಮೆ ಕರೆಯತಕ್ಕದ್ದಾಗಿರುತ್ತೆ. ಆ್ಯಂಡ್ 3 ಇನ್ನೊಂದು ತುರ್ತು ಸಭೆ. ಸೊ ಆಲ್ಮೋಸ್ಟ್ ಆಲು ಗ್ರಾಮ ಸಭೆಯಲ್ಲೂ ಸಹ ಬರುತ್ತೆ ವಿಶೇಷ ಸಭೆ ಮತ್ತು ಸಾಮಾನ್ಯ ಸಭೆ, ತುರ್ತು ಸಭೆ ಎಲ್ಲದರಲ್ಲೂ ಬರ್ತಕ್ಕಂಥದ್ದೇನೆ. ಸೊ ಇಲ್ಲಿ ತುರ್ತು ಸಭೆ ಅಂತ ಹೇಳಿದ್ರೆ 24 ಗಂಟೆ ಒಳಗಡೆ ಕರೀತಕ್ಕಂಥದ್ದು. It means ಪ್ರಕೃತಿ ವಿಕೋಪ ಅಥವಾ ಸಾರ್ವಜನಿಕ ಮಹತ್ವದ ತುರ್ತು ವಿಷಯವನ್ನು ಚರ್ಚೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಒಂದು ತುರ್ತು ಸಭೆಯನ್ನು ಜನವಸತಿ ಪ್ರದೇಶದ ಚುನಾಯಿತ ಸದಸ್ಯನು ಕರೆಯಬಹುದಾಗಿರುತ್ತೆ. ಸೊ ಈ ಒಂದು ಪಾಯಿಂಟ್ನ ಅರ್ಥ ಮಾಡ್ಕೊಳ್ಳಿ. ತುರ್ತು ಸಭೆಯನ್ನು ಕರೀತಕ್ಕಂಥದ್ದು ಜನವಸತಿ ಪ್ರದೇಶದ ಚುನಾಯಿತ ಸದಸ್ಯನು ಈ ಒಂದು ತುರ್ತು ಸಭೆಯನ್ನು ಕರೀತಕ್ಕಂಥದ್ದು. ಆ್ಯಂಡ್ ಅಧ್ಯಕ್ಷತೆ ಯಾರು ವಹಿಸ್ಕೊಳ್ತಾರೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರು ವಹಿಸ್ಕೊಳ್ತಕ್ಕಂಥದ್ದು ಈ ಒಂದು ತುರ್ತು ಸಭೆಗೆ. ಬಟ್ ಆದರೆ ವಾರ್ಡ್ ಸಭೆ ಮಾಮೂಲಿ ಸಾಮಾನ್ಯ ಸಭೆಗೆ ಬರ್ತಕ್ಕಂಥದ್ದು ಚುನಾಯಿತ ಯಾರ ಸದಸ್ಯರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಬಂದು ಒಟ್ಟು ಸದಸ್ಯರ ಸಂಖ್ಯೆಯ 1/5ರಷ್ಟು ಅಥವಾ 20 ಸದಸ್ಯರು ಯಾವುದಿರುತ್ತೋ ಸೊ ಅಷ್ಟು ಜನರು ಇಲ್ಲಿ ಇರ್ತಕ್ಕಂಥದ್ದು ವಾರ್ಡ್ ಸಭೆಯ ಒಂದು ಕೋರಮ್ ಅಂತ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ಕೇಳಿದರೆ ವಾರ್ಡ್ ಸಭೆ ಎಷ್ಟು ಪ್ರಕಾರ್ಯಗಳನ್ನು ನೆರವೇರಿಸಬೇಕು ಅಂತ ಕೇಳಿದರೆ 25, 19, 18 ಆ್ಯಂಡ್ 12 ಅಂತ ಕೊಟ್ಟಿದ್ದಾರೆ. ಸೊ ವಾರ್ಡ್ ಸಭೆಯಲ್ಲಿ ಒಟ್ಟು ಬರ್ತಕ್ಕಂಥ ಪ್ರಕಾರ್ಯಗಳು ಅಂತ ಹೇಳಿದ್ರೆ ಬಿ 19 ಪ್ರಕಾರ್ಯಗಳು. ಸೊ ವಾರ್ಡ್ ಸಭಾದ ಅಧಿಕಾರ ಮತ್ತು ಪ್ರಕಾರ್ಯಗಳನ್ನು ನಾವು ಪ್ರಕರಣ 3 ಸಿನಲ್ಲಿ ನೋಡ್ತಕ್ಕಂಥದ್ದು. ಒಟ್ಟು ಬರ್ತಕ್ಕಂಥದ್ದು 19 ಪ್ರಕರಣಗಳನ್ನು, ಸಾರಿ 19 ಅಧಿಕಾರ ಮತ್ತು ಪ್ರಕಾರ್ಯಗಳನ್ನು ನಾವು ವಾರ್ಡ್ ಸಭೆಯಲ್ಲಿ ನೋಡ್ತಕ್ಕಂಥದ್ದು. ಸೊ ಫಸ್ಟ್ ನೋಡ್ತಾ ಹೋದರೆ ವಾರ್ಡ್ ಸಭಾ ಪ್ರದೇಶಗಳಲ್ಲಿ ಅನುಷ್ಠಾನಗೊಳಿಸಬೇಕಾದಂತಹ ಯೋಜನೆಗಳು ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳ ಪ್ರಸ್ತಾವನೆಗಳನ್ನು ಸಿದ್ಧಪಡಿಸಿ ಅದನ್ನು ಗ್ರಾಮ ಪಂಚಾಯಿತಿ ಯೋಜನೆಯಲ್ಲಿ ಸೇರಿಸಲು ಗ್ರಾಮ ಸಭೆಗೆ ಕಳಿಸ್ತಕ್ಕಂಥದ್ದು ಈ ಒಂದು ವಾರ್ಡ್ ಸಭೆಯ ಅಧಿಕಾರ ಆಗುತ್ತೆ. ಆ್ಯಂಡ್ ಫಲಾನುಭವಿ ಆಧಾರಿತ ಯೋಜನೆಗಳಿಗಾಗಿ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಸಿದ್ಧಪಡಿಸಿ ಅದನ್ನು ಗ್ರಾಮ ಸಭೆಗೆ ಕಳಿಸ್ತಕ್ಕಂಥದ್ದು. ಸೊ ನೋಡ್ತಾ ಹೋಗ್ತೀವಿ ಏನಂತ ಹೇಳಿದರೆ ಈ ಒಂದು ಫಲಾನುಭವಿ ಆಧಾರಿತ ಯೋಜನೆಗಳಿಗೆ ಯಾರು ಆಯ್ಕೆ ಮಾಡ್ತಾರೆ ಅಂತ ಕ್ವಶನ್ಸ್ ಕೇಳ್ತಾರೆ. ಸೊ ಗ್ರಾಮ ಸಭೆ ಅಂತ ನಾವು ಆನ್ಸರ್ ಹೇಳ್ತೀವಿ. ಬಟ್ ಅದಕ್ಕೆ ಗ್ರಾಮ ಸಭೆಗೆ ವಾರ್ಡ್ ಸಭೆಯಿಂದ ಫಸ್ಟ್ ಯೋಜನೆಗೆ ಸಿದ್ಧಪಡಿಸಿ ಅದಾದ ನಂತರ ಗ್ರಾಮ ಸಭೆಗೆ ಕಳಿಸ್ತಾರೆ. ಆದರೆ ಗ್ರಾಮ ಸಭೆಯನ್ನೇ ನಾವು ಆನ್ಸರ್ನಾಗಿ ತೊಗೊಳ್ತೀವಿ. ಸೊ ಫಲಾನುಭವಿಗಳನ್ನು ಆಯ್ಕೆ ಮಾಡೋರು ಯಾರು ಅಂತ ಕೇಳಿದ್ರೆ ನಾವು ಗ್ರಾಮ ಸಭೆಯ ಪಂಚಾಯತಿಯಿಂದ ಅಂತ ಹೇಳ್ತಕ್ಕಂಥದ್ದು. ಆದರೆ ಅವರಿಗೆ ಬೇಕಾದಂಥ ಮೊದಲ ಸಿದ್ಧಪಡಿಸಿ ಕೊಡ್ತಕ್ಕಂಥದ್ದು ವಾರ್ಡ್ ಸಭೆಯಿಂದ. ಆ್ಯಂಡ್ ನೆಕ್ಸ್ಟ್ ಸರ್ಕಾರದ ಪಿಂಚಣಿ ಹಾಗೂ ಸಬ್ಸಿಡಿಗಳಂತಹ ವಿವಿಧ ಕಲ್ಯಾಣಗಳ ನೆರವು ಪಡೆಯಲು ವ್ಯಕ್ತಿಗಳ ಅರ್ಹತೆಯನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ವಾರ್ಡ್ ಸಭೆಯೇ ಆಗಿರುತ್ತೆ. ಆ್ಯಂಡ್ ವಾರ್ಡ್ ಸಭೆಯ ಸಭೆಯ ನಂತರ ಮುಂದಿನ 6 ತಿಂಗಳಲ್ಲಿ ಕಾರ್ಯರೂಪಕ್ಕೆ ತರಬೇಕೆಂದು ಉದ್ದೇಶಿಸುವ ಸೇವೆಗಳು ಸಹ ಈ ಒಂದು ವಾರ್ಡ್ ಸಭೆಯಲ್ಲೇ ಬರ್ತಕ್ಕಂಥದ್ದು. ಕಾಮಗಾರಿಗಳ ಬಗ್ಗೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥದ್ದಾಗಿರ್ಬೋದು ಮತ್ತು ವಾರ್ಡ್ ಸಭಾ ತೀರ್ಮಾನಗಳ ಮೇಲೆ ಕೈಗೊಂಡ ಕ್ರಮದ ಬಗ್ಗೆ ಗ್ರಾಮ ಪಂಚಾಯತಿಯಿಂದ ಮಾಹಿತಿಯನ್ನು ಪಡೆಯುವುದು ಮತ್ತು ಗ್ರಾಮ ಪಂಚಾಯಿತಿಯ ಸೇವೆಗಳು ಮತ್ತು ಕಾಮಗಾರಿಗಳ ಮೇಲ್ವಿಚಾರಣೆಗಾಗಿ ಸ್ವಯಂ ಸೇವಕರ ತಂಡಗಳನ್ನು ನೇಮಿಸ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ವಾರ್ಡ್ ಸಭಾದ ಸದಸ್ಯರು ಗ್ರಾಮ ಪಂಚಾಯತಿ ತೆರಿಗೆಗಳನ್ನು ಮತ್ತು ಮರುಪಾವತಿಸಬೇಕಾದ ಸಾಲಗಳನ್ನು ಸಂದಾಯ ಮಾಡುವುದರಿಂದ ಖಚಿತಪಡಿಸಿಕೊಳ್ತಕ್ಕಂಥದ್ದು ಮತ್ತು ವಾರ್ಡ್ ಪ್ರದೇಶದಲ್ಲಿ ಬೀದಿ ದೀಪಗಳ ಅಳವಡಿಕೆ, ನೀರು ಸರಬರಾಜು ಘಟಕಗಳು ಮತ್ತು ಸಾರ್ವಜನಿಕ ನೈರ್ಮಲ್ಯ ಘಟಕಗಳಿಗೆ ನೀರಾವರಿ ಸೌಲಭ್ಯಗಳಿಗೆ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು.
ಹಾಗೂ ಇವುಗಳ ವ್ಯವಸ್ಥೆಯಲ್ಲಿರುವ ಕುಂದುಕೊರತೆಗಳನ್ನು ಗುರುತಿಸಿ ಪರಿಹಾರವನ್ನು ಕೊಡ್ತಕ್ಕಂಥದ್ದು, ಸೂಚಿಸ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಪರಿಸರ ಮಾಲಿನ್ಯ ನಿವಾರಣೆ ಮತ್ತು ಪರಿಸರ ಸಂರಕ್ಷಣೆ ಹಾಗೂ ಸಾರ್ವಜನಿಕ ಕಳಕಳಿಯ ವಿಷಯಗಳಿಗೆ ಸಂಬಂಧಿಸಿದಂತೆ ಜನರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದಾಗಿರ್ಬೋದು. ನೋಡಿ ಎಷ್ಟೊಂದಿದೆ. ಆ್ಯಂಡ್ ವಾರ್ಡ್ ಪ್ರದೇಶದಲ್ಲಿ ವಿವಿಧ ಗುಂಪುಗಳ ಜನರ ಮಧ್ಯೆ ಪರಸ್ಪರ ಸಾಮರಸ್ಯ ಐಕ್ಯತೆಯನ್ನು ಮೂಡಿಸ್ತಕ್ಕಂಥದ್ದಾಗಿರ್ಬೋದು. ಮತ್ತು ಈ ಒಂದು ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳನ್ನು ಏರ್ಪಡಿಸ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಗ್ರಾಮ ಪಂಚಾಯತಿ ಅಧಿಕಾರಿ ವರ್ಗದವರು ಸಲ್ಲಿಸಬೇಕಾದ ಸೇವೆಗಳು, ಕಾರ್ಯರೂಪಕ್ಕೆ ತರಬೇಕಾದ ಯೋಜನೆಗಳು, ಕಾರ್ಯಕ್ರಮಗಳು ಹಾಗೂ ವಾರ್ಡ್ ಸಭೆ ನಡೆದ ನಂತರ ಬರುವ 6 ತಿಂಗಳ ಅವಧಿಯಲ್ಲಿ ಅವರು ಮಾಡ್ತಕ್ಕಂಥ ಒಂದು ಏನು ಕೆಲಸ ಕಾರ್ಯ ಇರುತ್ತೋ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡಿತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ವಾರ್ಡ್ ಸಭೆದ ನಿವಾಸಿಗಳ ಹಿತಾಸಕ್ತಿಗೆ, ಸಂರಕ್ಷತೆಗೆ, ಆರೋಗ್ಯಕ್ಕೆ ಬಾಧಕವಾಗುವ ಯಾವುದೇ ಚಟುವಟಿಕೆಗಳನ್ನು ತಡೆಯುವುದಕ್ಕೆ ಗ್ರಾಮ ಪಂಚಾಯತಿಗೆ ನೆರವನ್ನು ಕೊಡ್ತಕ್ಕಂಥದ್ದು. ಮೇಯ್ನಾಗಿ ಬರ್ತಕ್ಕಂಥದ್ದು ಇಲ್ಲಿ ಏನಂತ ಹೇಳಿದ್ರೆ ಗ್ರಾಮ ಪಂಚಾಯತಿಗೆ ಮಾಡ್ತಕ್ಕಂಥ ಮೇಯ್ನ್ ಪ್ರಕಾರಗಳೇನು ಬರ್ತೋ ಸೊ ಅದಕ್ಕೆ ಮೇಯ್ನಾಗಿ ಇನ್ಸ್ಟ್ರಕ್ಷನ್ ಆಗಿರ್ಬೋದು, ಅದಕ್ಕೆ ಸಹ ಸಪೋರ್ಟಾಗಿ ಮಾಡ್ತಕ್ಕಂಥದ್ದು ಈ ಒಂದು ವಾರ್ಡ್ ಸಭೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ವಾರ್ಡ್ ಸಭೆಯ ಅಧ್ಯಕ್ಷತೆ ಯಾರು ವಹಿಸುತ್ತಾರೆ ಅಂತ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ವಾರ್ಡ್ ಸಭೆಯ ಪ್ರದೇಶದಿಂದ ಆಯ್ಕೆಯಾದ ಗ್ರಾಮ ಪಂಚಾಯತಿಯ ಸದಸ್ಯರು. ಸೊ ನಾನು ಆಲ್ರೆಡಿ ಹೇಳಿದಾಗೆ ವಾರ್ಡ್ ಸಭೆಯ ಪ್ರದೇಶದಿಂದ ಆಯ್ಕೆಯಾದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ಒಂದು ವಾರ್ಡ್ ಸಭೆ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಅವರು ಇಲ್ಲ ಅಂತ ಹೇಳಿದ್ರೆ 100 ರೂಪಾಯಿ ದಂಡನ ಕಟ್ಟಬೇಕಾಗುತ್ತೆ. ಅದು ಬದಲಾಗಿ PDO ಅಥವಾ ಕಾರ್ಯದರ್ಶಿಗಳು ಏನು ಮಾಡ್ತಾರೆ, ಈ ಒಂದು ಸಹ ವಾರ್ಡ್ ಸಭೆಯನ್ನು ಕರೆದು ಅಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಇತರ ಸದಸ್ಯರನ್ನು ಅಧ್ಯಕ್ಷರಾಗಿ ನೇಮಕಾತಿಯನ್ನು ಮಾಡಿರ್ತಾರೆ ಆ ಒಂದು ಸಭೆಗೆ ಅಂತ ಹೇಳಿದ್ದೆ. ಆ್ಯಂಡ್ ನೆಕ್ಸ್ಟು ಗ್ರಾಮ ಪಂಚಾಯತ್ ಪ್ರಕಾರ ಕೆಳಗಿನಲ್ಲಿ ಯಾವುದು ಸರಿ ಅಲ್ಲ ಅಂತ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಗ್ರಾಮ ಸಭೆಯ ಪ್ರಕಾರಗಳ ಕೆಳಗಿನಲ್ಲಿ ಯಾವುದು ಸರಿಯಲ್ಲ. ಸೊ it means ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಇದರ ಒಂದು ಪ್ರಕಾರ ಅಲ್ಲ ಅಂತ ಕೇಳಿದರೆ ಇಲ್ಲಿ ಗ್ರಾಮ ಪಂಚಾಯತಿ ಸಿದ್ಧಗೊಳಿಸಿದ ವಾರ್ಷಿಕ ಯೋಜನೆ ಅನುಮೋದನೆ ಬರ್ತಕ್ಕಂಥದ್ದು. ಆದರೆ ಉನ್ನತ ಶಿಕ್ಷಣಕ್ಕೆ ಅಂತ ಏನು ಕೊಟ್ಟಿದ್ದಾರೋ ಸೊ ಈ ಉನ್ನತ ಶಿಕ್ಷಣ ಗ್ರಾಮ ಪಂಚಾಯತಿ ಸಭೆಯ ಪ್ರಕಾರಗಳಲ್ಲಿ ಬರೋದಿಲ್ಲ, ಇದು ಬಂದು ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟಂಥದ್ದು. ಉನ್ನತ ಶಿಕ್ಷಣ ಏನಿದೆಯೋ ಇದು ಗ್ರಾಮ ಸಭೆಗೆ ಬರೋದಿಲ್ಲ, ಇದು ಜಿಲ್ಲಾ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಕಾರಿಯಾಗುತ್ತೆ. ಸೊ ಹಾಗಾಗಿ ಉನ್ನತ ಶಿಕ್ಷಣವನ್ನು ನಾವು ತೆಗಿಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಗ್ರಾಮ ಸಭೆಯನ್ನು ಕರೆಯುವವರು ಯಾರು ಅಂತ ಕೇಳಿದರೆ ಇಲ್ಲಿ ಗ್ರಾಮ ಸಭೆಯನ್ನು ಕರೆಯುವವರು ಯಾರು? ಸೊ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕರೀತಾರ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳು ಕರೀತಾರ, ಅಥವಾ ಗ್ರಾಮ ಪಂಚಾಯಿತಿಯ ವಿಶೇಷವಾಗಿ ನಾಮನಿರ್ದೇಶಿಸಬಹುದಾದ ಅಧಿಕಾರಿಗಳು, ತಹಸೀಲ್ದಾರರು ಅಂತ ಕೊಟ್ಟಿದ್ದಾರೆ. ಸೊ ಗ್ರಾಮ ಸಭೆಯನ್ನು ಕರೆಯುವವರು ಯಾರು? ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆಗಿರ್ತಾರೆ. ಸೊ ಇದರ ಬಗ್ಗೆ ನಾವು ನೋಡ್ತಾ ಹೋದರೆ ಸೊ ನೋಡಿ ಇಲ್ಲಿ ಗ್ರಾಮ ಸಭೆ ಸಾಮಾನ್ಯ ಸಭೆಗೆ ಸಂಬಂಧಪಟ್ಟಂತೆ, it means ಗ್ರಾಮ ಸಭೆಗೆ ಸಂಬಂಧಪಟ್ಟಂತೆ ಪ್ರಕರಣ ಬಂದು 3Gನಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ 3G ಬಂದು ಗ್ರಾಮ ಸಭೆದ ಸಾಮಾನ್ಯ ಸಭೆ. ಸೊ ಇಲ್ಲಿ ಮೊದಲ ಸಭೆ ಅಂತ ಹೇಳಿದಾಗ ಗ್ರಾಮ ಪಂಚಾಯಿತಿ ರಚನೆಯಾದ 60 ದಿನದ ಒಳಗಡೆ ಈ ಒಂದು ಮೊದಲ ಗ್ರಾಮ ಸಭೆಯನ್ನು ಕರೀತಾರೆ. ನಂತರ ಪ್ರತಿ 6 ತಿಂಗಳಿಗೊಮ್ಮೆ ನಿರ್ದೇಶಿಸಿದ ದಿನಾಂಕದಂದು ಗ್ರಾಮ ಸಭೆಯನ್ನು ಕರೀತಕ್ಕಂಥದ್ದು, ಒಟ್ಟು 6 ತಿಂಗಳಿಗೊಮ್ಮೆ ಕರೀತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೇಳಿರ್ತಕ್ಕಂಥ ಕ್ವಶನು, ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೆ ಅಂತ ಕೇಳಿದರೆ ಗ್ರಾಮ ಸಭೆಯನ್ನು ಕರೆಯುವವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ. ಆ್ಯಂಡ್ ಅದರ ಒಂದು ಅಧ್ಯಕ್ಷತೆಯನ್ನು ಸಹ ವಹಿಸ್ಕೊಳ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಗ್ರಾಮ ಸಭೆ ಅಧ್ಯಕ್ಷತೆ ಯಾರು ವಹಿಸ್ತಾರೆ ಅಂತಂದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು ಅಥವಾ ಉಪಾಧ್ಯಕ್ಷರು ಅಥವಾ ಆಯ್ಕೆಯಾದ ಸದಸ್ಯರಲ್ಲೊಬ್ಬರು ಗ್ರಾಮ ಸಭಾದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಗ್ರಾಮ ಸಭೆಯ ಕರೆಯೋರು ಯಾರಾಯಿತು, ಅಧ್ಯಕ್ಷತೆ ವಹಿಸ್ಕೊಳ್ಳೋದು ಯಾವಾಗ ಮತ್ತು ಅದರ ಅವಧಿ ಎಷ್ಟು ಅಂತ ನೋಡಿದ್ವಿ. ಆ್ಯಂಡ್ ಗ್ರಾಮ ಸಭೆ ಕರೆಯದಿದ್ದರೆ ಏನಾಗುತ್ತೆ? ಗ್ರಾಮ ಪಂಚಾಯತಿ ಅಧ್ಯಕ್ಷನು ನಿಗದಿತ ಸಮಯದೊಳಗೆ ಗ್ರಾಮ ಸಭೆಯನ್ನು ಕರೆಯಲು ವಿಫಲನಾದರೆ ಕಾರ್ಯನಿರ್ವಾಹಕ ಅಧಿಕಾರಿಯು ಸಭೆಯನ್ನು ಕರೆಯಬೇಕಾಗುತ್ತದೆ. ಸೊ ಓಕೆ, ಸೊ ಇಲ್ಲಿ ಗ್ರಾಮ ಸಭೆಯನ್ನು ಕರೀತಕ್ಕಂಥದ್ದು ಅಧ್ಯಕ್ಷರಾಗಿರ್ತಾರೆ. ಸೊ ಅಧ್ಯಕ್ಷರನ್ನು ಕರೀಲಿಲ್ಲ ಅಂತ ಹೇಳಿದರೆ ಅಲ್ಲಿ ಇರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಯವರು ಈ ಒಂದು ಸಭೆಯನ್ನು ಕರಿಬೇಕಾಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಸಭೆ ಕರೆಯದ ಗ್ರಾಮ ಪಂಚಾಯತಿ ಅಧ್ಯಕ್ಷನು ಗ್ರಾಮ ಪಂಚಾಯತ್ ನಿಧಿಗೆ 1,000 ದಂಡವನ್ನು ಪಾವತಿಯನ್ನು ಸಹ ಮಾಡಬೇಕಾಗಿರ್ತಕ್ಕಂಥದ್ದು, ಒಂದು ದಂಡವನ್ನು ವಿಧಿಸ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಬಂದು ಸೊ ಆ ಒಂದು ಏನಕ್ಕೆ ಸಭೆಗೆ ಗೈರು ಹಾಜರಾಗಿರ್ತಾರೋ ಸೊ ಅದರ ಬಗ್ಗೆ ಒಂದು ಕಾರಣವನ್ನು ಸಹ ತಿಳಿಸ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಇದರ ಒಂದು ಗ್ರಾಮ ಸಭೆ ಕೋರಂ ಎಷ್ಟು ಅಂತ ಕೇಳಿದಾಗ, ಸೊ ಇಲ್ಲಿ ವಾರ್ಡ್ ಸಭೆ ನೋಡಿದ್ವಿ ನಾವು 1/5 ಅಥವಾ 20 ಸದಸ್ಯರು ಅಂತ ನೋಡಿದ್ವಿ ವಾರ್ಡ್ ಸಭೆಗೆ. ಅದೇ ರೀತಿ ಗ್ರಾಮ ಸಭೆ ಕೋರಂ ಅಂತ ಹೇಳಿದರೆ 1/10ರಷ್ಟು. ಸೊ ಅಲ್ಲಿ 1/5 ಇತ್ತು, ಇಲ್ಲಿ 1/10ರಷ್ಟು ಮತದಾನ ಅಥವಾ 100 ಸದಸ್ಯರು, ಇದರಲ್ಲಿ ಯಾವುದು ಕಡಿಮೆಯೋ ಅದು ಕೋರಂ ಆಗಿರುತ್ತದೆ. ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ನೆಕ್ಸ್ಟ್ ಬಂದು ಕೋರಂ ಮೀಸಲಾತಿ ಅಂತ ಕೇಳಿದರೆ, ಸೊ ಪ್ರತಿ ವಾರ್ಡ್ ಸಭಾದಿಂದ ಕನಿಷ್ಠ 10 ಮಂದಿ ಸದಸ್ಯರು ಗ್ರಾಮ ಸಭೆಯಲ್ಲಿ ಹಾಜರಾಗಿರಬೇಕು. ಕೋರಂ ಬಂದು ಸೊ ಇಲ್ಲಿ ಗ್ರಾಮ ಸಭೆ ಕೋರಂ ಅಂತ ಕೊಟ್ಟಾಗ ಇದು 1/10 ಅಥವಾ 100 ಸದಸ್ಯರು, ಇದರಲ್ಲಿ ಯಾವುದು ಕಡಿಮೆಯೋ ಅದಾಗಿರುತ್ತೆ. ಆದರೆ ಇಲ್ಲಿ ವಾರ್ಡ್ ಸಭೆಯಿಂದ ಎಷ್ಟು ಇರಬೇಕು ಅಂತ ಹೇಳಿದ್ರೆ ಕನಿಷ್ಠ 10 ಮಂದಿ ಸದಸ್ಯರು ಗ್ರಾಮ ಸಭೆಗೆ ಹಾಜರಾಗಿರಲೇಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಏನು ಬರ್ತಾರೋ ಸೊ ಅವರು ಬಂದು ಅಸಿಸ್ಟೆಂಟ್ ಕಮಿಷನರ್ಗೆ ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದು. ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಅಷ್ಟೇ ಕಮಿಷನರ್ಗೆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಬಂದು ಸರ್ಕಾರಕ್ಕೆ ತಮ್ಮ ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದು. ಸೊ ಇಲ್ಲಿ ನೋಡ್ತಾ ಹೋದಾಗೆ ನಾವು ಒಟ್ಟು ಬರ್ತಕ್ಕಂಥ ಇವರ ಅಧಿಕಾರಾವಧಿ ಒಂದು 5 ವರ್ಷಗಳು, ಮೂರಿಗೂ ಸಹ ಅಷ್ಟೇ. ಲಾಸ್ಟ್ ಇದರಲ್ಲಿ 30 ತಿಂಗಳು ಅಂತ ಇತ್ತು, ಬಟ್ 2015ರಿಂದ ಈಚೆಗೆ ತಿದ್ದುಪಡಿಯಲ್ಲಿ 5 ವರ್ಷವನ್ನು ಮಾಡಿದ್ದಾರೆ. ಸೊ ಇಲ್ಲಿ ಇವರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಅಸಿಸ್ಟೆಂಟ್ ಕಮಿಷನರ್ಗೆ ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು, ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ನೋಡಿ, ಇಲ್ಲಿ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ತಾಲೂಕ್ ಪಂಚಾಯಿತಿ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಆ ಒಂದು ಸದಸ್ಯರುಗಳೇನಿರ್ತಾರೋ ಅವರು ಗ್ರಾಮ ಪಂಚಾಯಿತಿ ಸದಸ್ಯರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ರಾಜೀನಾಮೆ ಪತ್ರವನ್ನು ಕೊಡ್ತಾರೆ. ತಾಲೂಕ್ ಪಂಚಾಯಿತಿ ಸದಸ್ಯರು ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಿಗೆ ಕೊಡ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತ್ ಸದಸ್ಯರು ಬಂದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಗೆ ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬಂದು ಅಸಿಸ್ಟೆಂಟ್ ಕಮಿಷನರ್ಗೆ ಕೊಡ್ತಕ್ಕಂಥದ್ದು, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು ಬಂದು ಡೆಪ್ಯೂಟಿ ಕಮಿಷನರ್ ಅವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಬಂದು ಸರ್ಕಾರಕ್ಕೆ ತಮ್ಮ ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರು ಬಂದು ಆ ಒಂದು ಪಂಚಾಯಿತಿ ಅಧ್ಯಕ್ಷರಿಗೆ ಈ ಒಂದು ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದು. ಆ್ಯಂಡ್ ಹಣಕಾಸು ಆಯೋಗದ ಅಧ್ಯಕ್ಷರು ಬಂದು ಹಣಕಾಸು ಇಲಾಖೆಗೆ ಕೊಡ್ತಕ್ಕಂಥದ್ದು. ಕುಂದುಕೊರತೆ ನಿವಾರಣಾ ಪ್ರಾಧಿಕಾರಿ ಬಂದು ಸರ್ಕಾರಕ್ಕೆ ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದು. ರಾಜ್ಯ ಚುನಾವಣಾ ಆಯುಕ್ತರು ಬಂದು ರಾಜ್ಯಪಾಲರಿಗೆ ಈ ಒಂದು ಚುನಾವಣಾ ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದು. ಇಷ್ಟು ಮೈನ್ ಇಂಪಾರ್ಟೆಂಟು. ಸದಸ್ಯರು ಬಂದು ಆ ಒಂದು ಪಂಚಾಯಿತಿಯ ಅಧ್ಯಕ್ಷರಿಗೆ ಕೊಡ್ತಕ್ಕಂಥದ್ದು, ಉಪಾಧ್ಯಕ್ಷರು ಅಷ್ಟೇ ಆ ಒಂದು ಅಧ್ಯಕ್ಷರಿಗೆ ಕೊಡ್ತಕ್ಕಂಥದ್ದು. ಅದರ ಅಧ್ಯಕ್ಷರು ಬಂದು ಅಸಿಸ್ಟೆಂಟ್ ಕಮಿಷನರು, ಡೆಪ್ಯೂಟಿ ಕಮಿಷನರು ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದಾಗಿರುತ್ತೆ. ಹಣಕಾಸು ಇಲಾಖೆ ಬಂದು ಹಣಕಾಸು ಇಲಾಖೆಗೆ ಕೊಡ್ತಕ್ಕಂಥದ್ದು. ಕುಂದುಕೊರತೆ ನಿವಾರಣಾ ಪ್ರಾಧಿಕಾರಿ ಬಂದು ಸರ್ಕಾರಕ್ಕೆ ಕೊಡ್ತಕ್ಕಂಥದ್ದು. ರಾಜ್ಯ ಚುನಾವಣಾ ಆಯುಕ್ತರು ಬಂದು ರಾಜ್ಯಪಾಲರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ಆನ್ಸರ್ ಬಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟು ಗ್ರಾಮ ಸಭೆಗೆ ಈ ಕೆಳಗಿನಂತೆ ಸದಸ್ಯರು ಕೋರಿಕೆ ಸಲ್ಲಿಸಿದರೆ ವಿಶೇಷ ಸಭೆಯನ್ನು ಕರೆಯತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಸದಸ್ಯ ಶೇಕಡ 10ಕ್ಕಿಂತ ಕಡಿಮೆ ಇಲ್ಲದಂತೆ ಅಥವಾ 100 ಜನ ಯಾವುದಿರುತ್ತೋ ಅಷ್ಟಾಗಿರುತ್ತೆ. ಪಂಚಾಯತ್ ಕಾರ್ಯನಿರ್ವಹಣೆಯಲ್ಲಿ ಪಾರದರ್ಶಕತೆ ಮತ್ತು ದಕ್ಷತೆಗಾಗಿ ರಾಜ್ಯ ಸರ್ಕಾರವು ಕೆಳಗಿನ ಯಾವ ಹೆಸರಿನ ಹೊಸ ವಿಧಾನವನ್ನು ಜಾರಿಗೆ ತಂದಿದೆ ಅಂತ ಕೊಟ್ಟಿದ್ದಾರೆ. ಪಂಚಾಯತ್ ಕಾರ್ಯನಿರ್ವಹಣೆಯಲ್ಲಿ ಪಾರದರ್ಶಕತೆ ಮತ್ತು ದಕ್ಷತೆಗಾಗಿ ತಂದಿರತಕ್ಕಂಥ ರಾಜ್ಯ ಸರ್ಕಾರದ ಒಂದು ಹೊಸ ವಿಧಾನ ಪಂಚಾಯತ್ ಜಮಾಬಂದಿ. ಸೊ ನೀರಾವರಿ, ರೆವಿನ್ಯೂ, ತಾಲೂಕು ಅಲ್ಲ. ಸೊ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಅದು ಪಂಚಾಯತ್ ಜಮಾಬಂದಿನೇ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಜಮಾಬಂದಿ ಕೆಲಸದಲ್ಲಿ ಭಾಗಿಯಾಗಿರೋರಲ್ಲಿ ಈ ಕೆಳಕಂಡವರು ಸೇರಿರುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪಂಚಾಯತ್ ಜಮಾಬಂದಿ ಅಂತ ಹೇಳಿದ್ಮೇಲೆ ಇದು ಪಂಚಾಯತ್ಗೆ ಸಂಬಂಧಪಟ್ಟಂಥ ಕ್ವಶನ್ ಅಂತ ಹೇಳಿದ್ಮೇಲೆ ಇಲ್ಲಿ ಪಂಚಾಯತ್ಗೆ ಸಂಬಂಧಪಟ್ಟ ವ್ಯಕ್ತಿಗಳ ಇಲ್ಲಿ ಬರ್ತಕ್ಕಂಥದ್ದು. ಸೊ ಪಂಚಾಯತ್ ಸದಸ್ಯರು, ಪಂಚಾಯತಿ ಉದ್ಯೋಗಿಗಳು ಆ್ಯಂಡ್ ನೆಕ್ಸ್ಟು ಜನ ಸಾಮಾನ್ಯರುಗಳು ಸಹ ಬರ್ತಾರೆ. ಸೊ ಹಾಗಾಗಿ ಆನ್ಸರು ಆಪ್ಷನ್ ಡಿ ಇವರೆಲ್ಲರೂ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಸೊ PDO ಅಂತ ಏನು ಹೇಳ್ತೀವೋ ಅಥವಾ ಕಾರ್ಯದರ್ಶಿ ಜಮಾಬಂದಿ ವರದಿಯನ್ನು ಮುಂದಿನ ಗ್ರಾಮ ಸಭೆಯಲ್ಲಿ ಸಲ್ಲಿಸಬೇಕು. ಆದರೆ ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಜಮಾಬಂದಿ ವರದಿಯನ್ನು ಮುಂದಿನ ಗ್ರಾಮ ಸಭೆಯಲ್ಲಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಆದರೆ ಅದನ್ನು ಜಿಲ್ಲಾ ಬುಲೆಟ್ನಲ್ಲಿ ಪ್ರಕಟಿಸುವಂತಿಲ್ಲ. ಜಿಲ್ಲಾ ಬುಲೆಟ್ನಲ್ಲಿ ಪ್ರಕಟಿಸಬಹುದು, ತಕ್ಷಣ ಪ್ರಕಟಿಸುವ ನಿರ್ಬಂಧಿಸಿದೆ, ಇದ್ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇದು ಆದರೆ ಜಿಲ್ಲಾ ಬುಲೆಟ್ನಲ್ಲಿ ಪ್ರಕಟಿಸಬಹುದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪ್ರಕಟಿಸಬಹುದು ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಪ್ರಕಟಿಸುವಂತೆ ಇಲ್ಲ ಅಂತಕ್ಕಂಥ ಒಂದು ಕಂಡೀಷನ್ ಏನು ಇರೋದಿಲ್ಲ, ಪ್ರಕಟಿಸಬಹುದು ಅಥವಾ ಇರಲೇ ಇರಬಹುದು ಅಂತಕ್ಕಂಥ ಒಂದು ಅರ್ಥದಲ್ಲಿ ಬರುತ್ತೆ. ಜಿಲ್ಲಾ ಬುಲೆಟ್ನಲ್ಲಿ ಪ್ರಕಟಿಸಬಹುದು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಅಥವಾ ಉಪಾಧ್ಯಕ್ಷನ ಚುನಾವಣೆಯ ಸಿಂಧುತ್ವಕ್ಕೆ ಸಂಬಂಧಪಟ್ಟ ಯಾವುದೇ ವಿವಾದವನ್ನು ಯಾರು ತೀರ್ಮಾನಿಸುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಥವಾ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಸಂಬಂಧಪಟ್ಟಂತೆ ಯಾವುದೇ ಒಂದು ತೀರ್ಪನ್ನು ಕೊಡಬೇಕಂತ ಹೇಳಿದ್ರೆ, ಅಥವಾ ಯಾವುದೋ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಯಾವುದೋ ಒಂದು ವಿವಾದ ಇದೆ ಅಂತ ಹೇಳಿದ್ರೆ ಅದನ್ನು ತೀರ್ಮಾನವನ್ನು ಮಾಡ್ತಕ್ಕಂಥವ್ರು ಇಲ್ಲಿ. ಸೊ ಸರ್ಕಾರ ಬರೋದಿಲ್ಲ ಅಥವಾ ಇಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, PDO, ಕಾರ್ಯದರ್ಶಿಗಳು ಅಂತ ಯಾವುದು ಬರೋದಿಲ್ಲ. ಸೊ ಇಲ್ಲಿ ಬರ್ತಕ್ಕಂಥದ್ದು ಗೊತ್ತುಪಡಿಸಿದ ನ್ಯಾಯಾಲಯ, ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಇಲ್ಲಿ ಒಂದು ಪಾಯಿಂಟ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಈ ಪಂಚಾಯತಿಲಿ ಬರ್ತಕ್ಕಂಥ ಯಾವುದೇ ಒಂದು ಕಾನೂನು ಕಟ್ಟಳೆಗಳಿಗೆ ನ್ಯಾಯಾಲಯ ಪ್ರಶ್ನೆಯನ್ನು ಮಾಡುವಂತಿಲ್ಲ ಅಂತಕ್ಕಂಥ ಒಂದು ಪಾಯಿಂಟನ್ನು ಸಹ ಒಂದು ಕಡೆ ಹೇಳ್ತಾರೆ. ಆದರೆ ಗ್ರಾಮ ಪಂಚಾಯಿತಿಲಿ ಬರ್ತಕ್ಕಂಥ ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಬರ್ತಕ್ಕಂಥ ಒಂದು ವಿವಾದಗಳನ್ನು ತೀರ್ಮಾನ ಮಾಡ್ತಕ್ಕಂಥದ್ದು ಗೊತ್ತುಪಡಿಸಿದ ನ್ಯಾಯಾಲಯ ಅಂತಕ್ಕಂಥದ್ದು ಸಹ ಆನ್ಸರು. ಸೊ ಇದು ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ, ಆಪ್ಷನ್ ಸಿ. ಕಟ್ಟಡ ನಿರ್ಮಾಣದ ಬಗ್ಗೆ ಪ್ರತಿಯೊಬ್ಬ ವ್ಯಕ್ತಿಯು ಯಾರಿಂದ ಲಿಖಿತ ಅನುಮತಿಯನ್ನು ಪಡೆಯಬೇಕು ಅಂತ ಕೇಳಿದ್ದಾರೆ ಇಲ್ಲಿ ನೋಡಿ ಇಲ್ಲಿ. ಸೊ ಪ್ರಕರಣ 64 ಏನು ಹೇಳುತ್ತೆ, ಕಟ್ಟಡ ನಿರ್ಮಾಣದ ಬಗ್ಗೆ ನಿಯಂತ್ರಣದ ಬಗ್ಗೆ ಈ ಒಂದು ಪ್ರಕರಣ 64ರ ತಿಳಿಸ್ಕೊಡ್ತಕ್ಕಂಥದ್ದು. ಅದರ ಪ್ರಕಾರ ನೋಡ್ತಾ ಹೋದಾಗೆ ಪಂಚಾಯತ್ ಅನುಮತಿ ಇಲ್ಲದೆ ಯಾವುದೇ ಕಟ್ಟಡವನ್ನು ನಿರ್ಮಿಸುವಂತಿಲ್ಲ. ಸೊ ಇದು ಬಂದು ಏನಕ್ಕೆ ಯಾವುದಕ್ಕೆ ಅಂತಂದರೆ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂಥದ್ದಾಗಿರುತ್ತೆ. ನೋಡಿ ಇಲ್ಲಿ ಕೊಟ್ಟಿದ್ದೆ ನೋಡಿ, ಕಟ್ಟಡ ಕಟ್ಟಲು ಕಟ್ಟಡ ನೀಲಿನಕ್ಷೆ ಒದಗಿಸಿ ಪಂಚಾಯಿತಿ ಅನುಮತಿಯನ್ನು ಪಡಿಬೇಕಾಗುತ್ತೆ. ಆ್ಯಂಡ್ ಅರ್ಜಿಯನ್ನು ಸ್ವೀಕರಿಸಿದ 60 ದಿನದ ಒಳಗಡೆ ಗ್ರಾಮ ಪಂಚಾಯಿತಿಯು ತನ್ನ ತೀರ್ಮಾನವನ್ನು ಅರ್ಜಿದಾರನಿಗೆ ತಿಳಿಸಬೇಕು. ನೀಡದಿದ್ದರೆ ಅದು ಅನುಮತಿ ನೀಡಿದೆ ಎಂದು ಪರಿಗಣಿಸಲಾಗುವುದು. ಸೊ ಇಲ್ಲಿ ಬರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ. ಸೊ ಗ್ರಾಮ ಪಂಚಾಯಿತಿ ಬಗ್ಗೆ ಗ್ರಾಮ ಪಂಚಾಯಿತಿಯ ಅನುಮತಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಸೊ ಅನುಮತಿಯನ್ನು ಪಡ್ಕೊಂಡು ಅವರು ಕಟ್ಟಡವನ್ನು ನಿರ್ಮಾಣವನ್ನು ಮಾಡಬೇಕು. ಒಂದು ವೇಳೆ ಏನಾದರೂ ಆ ಥರ ಮಾಡಲಾದ್ರೆ ದಂಡನೂ ಸಹ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದು ಗ್ರಾಮ ಪಂಚಾಯಿತಿ ಅನುಮತಿಯನ್ನು ಕೊಡಲಿಲ್ಲ ಅಂತ ಹೇಳಿದ್ರೆ 60 ದಿನದ ಒಳಗಡೆ ಈ ಒಂದು ಏನಾದರೂ ಪಂಚಾಯತಿಯಿಂದ ಯಾವುದೇ ಒಂದು ಲಿಖಿತ ಅನುಮತಿ ಅಥವಾ ಲಿಖಿತ ಅರ್ಜಿ ಬರಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪಿಗೆ ಇದೆ ಗ್ರಾಮ ಪಂಚಾಯಿತಿಯಿಂದ ಅಂತಕ್ಕಂಥ ಒಂದು ತೀರ್ಮಾನಕ್ಕೂ ಸಹ ನಾವು ಬರಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಅನುಮತಿ ಇಲ್ಲದೆ ಅಥವಾ ನೀಲಿನಕ್ಷೆ ಪ್ರಕಾರ ಕಟ್ಟಡವನ್ನು ನಿರ್ಮಿಸದಿದ್ದರೆ ಅದನ್ನು ತಡೆಯುವ ಅಧಿಕಾರ ಪಂಚಾಯಿತಿಗೆ, ಗ್ರಾಮ ಪಂಚಾಯಿತಿಗೆ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಅನುಮತಿ ಇಲ್ಲದೆ ಕಟ್ಟಿದ ಕಟ್ಟಡಕ್ಕೆ ದಂಡವನ್ನು ಸಹ ವಸೂಲಿಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ಅಲ್ಲಿ ಏನು ಪಂಚಾಯಿತಿಯಿಂದ ಅನುಮತಿಯನ್ನು ಪಡ್ಕೊಳ್ದೇ ಇದ್ದರೆ, ಸೊ ಲಿಖಿತವಾಗಿ ಒಂದು ಅರ್ಜಿಯನ್ನು ಕೊಡಲಿಲ್ಲ ಅಂತ ಹೇಳಿದ್ರೆ ಸೊ ಅಲ್ಲಿ ಅವರು ದಂಡವನ್ನು ಸಹ ವಿಧಿಸ್ತಕ್ಕಂಥದ್ದು ಇರುತ್ತೆ. ಆ್ಯಂಡ್ ನೆಕ್ಸ್ಟು ಪಂಚಾಯಿತಿ ಆದೇಶದ ವಿರುದ್ಧ ಮಾಲೀಕನು ಕಾರ್ಯನಿರ್ವಾಹಕ ಅಧಿಕಾರಿಗೆ ಮೇಲ್ಮನವಿಯನ್ನು ಸಲ್ಲಿಸಬಹುದು. ಇದು ವೆರಿ ಇಂಪಾರ್ಟೆಂಟು. ಪಂಚಾಯಿತಿ ಆದೇಶದ ವಿರುದ್ಧ ಮಾಲೀಕನು ಯಾರಿಗೆ ಈ ಒಂದು ಅರ್ಜಿ ಅಥವಾ ಮೇಲ್ಮನವಿಯನ್ನು ಸಲ್ಲಿಸಬಹುದು ಅಂತ ಕ್ವಶನ್ ಕೇಳ್ತಾರೆ. ಕಾರ್ಯನಿರ್ವಾಹಕ ಅಧಿಕಾರಿ EO ಅಂತ ಹೇಳ್ತೀವಿ. ಸೊ EOಗೆ ಈ ಒಂದು ಮೇಲ್ಮನವಿಯನ್ನು ಹಾಕ್ತಕ್ಕಂಥ ಒಂದು ಅಧಿಕಾರ ಇರ್ತಕ್ಕಂಥದ್ದು ಈ ಒಂದು ಕಟ್ಟಡದ ಮಾಲೀಕನಿಗೆ ಇರುತ್ತೆ. ಸೊ ಇಷ್ಟು ಬಂದು ಕಟ್ಟಡದ ಬಗ್ಗೆ ಇರ್ತಕ್ಕಂಥದ್ದು. 64ನೇ ಪ್ರಕರಣ ಬರುತ್ತೆ, 60 ದಿನದೊಳಗೆ ಅಂತ ನೋಡ್ಕೊಳ್ಳಿ. ಆ್ಯಂಡ್ ಬಂದು ಕಾರ್ಯನಿರ್ವಾಹಕ ಅಧಿಕಾರಿಗೆ ನೋಡ್ಕೊಳ್ಳಿ. ಇಷ್ಟು ಈ ಕಟ್ಟಡದ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಸೊ ಹಾಗಾಗಿ ಆನ್ಸರ್ ಬಂದು ಕಟ್ಟಡ ನಿರ್ಮಾಣದ ಬಗ್ಗೆ ಪ್ರತಿಯೊಬ್ಬ ವ್ಯಕ್ತಿಯು ಯಾರಿಂದ ಲಿಖಿತ ಅನುಮತಿ ಪಡಿಬೇಕಂತಂದರೆ ಆಪ್ಷನ್ ಎ ಗ್ರಾಮ ಪಂಚಾಯತ್. ಆ್ಯಂಡ್ ಗ್ರಾಮ ಪಂಚಾಯತ್ ಪ್ರಕಾರಗಳಲ್ಲಿ ಇದು ಒಂದಾಗಿರ್ತದೆ ಅಂತ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ಪ್ರಕಾರಗಳು ಯಾವ್ದ್ಯಾವ್ದು ಬರುತ್ತೆ ಅಂತ ನಾವು ನೋಡ್ತಾ ಹೋದಾಗ ಫಸ್ಟ್ಗೆ ಸೊ ನೋಡಿ ಇಲ್ಲಿ ಪ್ರಕರಣ 58ರಲ್ಲಿ ಗ್ರಾಮ ಪಂಚಾಯತಿ ಪ್ರಕಾರಗಳ ಬಗ್ಗೆ ಹೇಳ್ತಾ ಹೋಗ್ತದೆ. ಸೊ ಅದ್ರಲ್ಲಿ ಬಂದು ಪ್ರಕಾರಗಳು ಯಾವ್ದು ಅಂತ ಹೇಳಿದ್ರೆ ಪ್ರತಿ ವರ್ಷ 10%ಕ್ಕಿಂತ ಕಡಿಮೆ ಇರೋದಷ್ಟು ಮನೆಗಳಿಗೆ ಶೌಚಾಲಯವನ್ನು ಒದಗಿಸ್ತಕ್ಕಂಥದ್ದು ಆಗಿರುತ್ತೆ.
ಶುದ್ಧ ಕುಡಿಯುವ ನೀರನ್ನು ಪೂರೈಕೆ ಮಾಡ್ತಕ್ಕಂಥದ್ದಾಗಿರುತ್ತೆ. ತೆರಿಗೆ ಶುಲ್ಕಗಳನ್ನು ಪರಿಶೀಲಿಸುವುದು ಮತ್ತು ವಸೂಲಿಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳ ಸಾರ್ವತ್ರಿಕ ದಾಖಲಾತಿಯನ್ನು ಖಚಿತಪಡಿಸ್ಕೊ. ಸೊ ಲಾಸ್ಟ್ ಒಂದು ಕ್ವಶನ್ ನೋಡಿದ್ರೆ ಉನ್ನತ ಶಿಕ್ಷಣ ಏನು ಜಿಲ್ಲಾ ಮಟ್ಟಕ್ಕೆ ಸಂಬಂಧಪಟ್ಟಿತ್ತೋ ಅದೇ ರೀತಿ ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಒಂದು ಪ್ರಕಾರಗಳಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಮಕ್ಕಳಿಗೆ ಸಾರ್ವತ್ರಿಕವಾಗಿ ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಹಾಕಿಸ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಸ್ವಾಸ್ಥ್ಯ ಪರಿಸರ ನಿರ್ಮಿಸುವಲ್ಲಿ ಗ್ರಾಮ ಪಂಚಾಯಿತಿಗಳು ಹೆಚ್ಚಿನ ಗಮನವನ್ನು ನೀಡ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಸರ್ಕಾರದಿಂದ ಅನುಷ್ಠಾನಗೊಳಿಸುತ್ತಿರುವ ಲಸಿಕಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸ್ತಕ್ಕಂಥದ್ದು, ಆರೋಗ್ಯ ಜಾಗೃತಿ ಶಿಬಿರಗಳನ್ನು ಆಯೋಜನೆ ಮಾಡ್ತಕ್ಕಂಥದ್ದು, ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಅಭಿಯಾನದಡಿ ಗ್ರಾಮ ಆರೋಗ್ಯ ಮತ್ತು ನೈರ್ಮಲ್ಯ ಸಮಿತಿಗಳನ್ನು ಸಂಘಟನೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಜನನ ಮರಣಗಳ ತ್ವರಿತ ನೋಂದಣಿಯನ್ನು ಮಾಡ್ತಕ್ಕಂಥದ್ದು ಮತ್ತು ವರದಿಯನ್ನು ಮಾಡ್ತಕ್ಕಂಥದ್ದು ಮತ್ತು ಖಚಿತಪಡಿಸ್ಕೊಳ್ತಕ್ಕಂಥದ್ದಾಗಿರ್ಬೋದು. ಗ್ರಾಮ ನೈರ್ಮಲ್ಯ ಗ್ರಾಮ ಪಂಚಾಯತಿ ಮಹತ್ತರ ಹೊಣೆಗಾರಿಕೆ, ಗ್ರಾಮದ ಜನವಸತಿ ಪ್ರದೇಶಗಳಲ್ಲಿ ಕೊಳಚೆ ನೀರು ನಿಲ್ಲದಂತೆ ಸೂಕ್ತ ಚರಂಡಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ತಿಪ್ಪೆಗುಂಡಿಗಳನ್ನು ಜನವಸತಿ ಪ್ರದೇಶದಲ್ಲಿ ಬಿಟ್ಟು ಹೊರಗೆ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಕುಡಿಯುವ ನೀರಿನ ಮೂಲಗಳ ಸುತ್ತಮುತ್ತ ಇರ್ತಕ್ಕಂಥ ನೈರ್ಮಲ್ಯವನ್ನು ಕಾಪಾಡ್ತಕ್ಕಂಥದ್ದಾಗಿರ್ಬೋದು, ಸಾರ್ವಜನಿಕ ರಸ್ತೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೊ ಈ ಥರ ತುಂಬ ಒಂದು ಪ್ರಕಾರಗಳು ಈ ಒಂದರಲ್ಲಿ ಬರ್ತಾ ಹೋಗುತ್ತೆ. ಅದರ ಜೊತೆಗೆ ಅಂತ ನೋಡ್ತಾ ಹೋದಾಗ ಈ ಏನು ಕೊಟ್ಟಿದ್ದಾರೋ ಈ ಒಂದು ಅನಾರೋಗ್ಯದ ಪ್ರದೇಶಗಳ ಆರೋಗ್ಯಕ ಪ್ರದೇಶಗಳನ್ನಾಗಿ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಬೀದಿ ದೀಪಗಳನ್ನ ಒದಗಿಸ್ತಕ್ಕಂಥದ್ದಾಗಿರ್ಬೋದು, ವಿದ್ಯುತ್ತನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಹುಚ್ಚು ನಾಯಿ ಮತ್ತು ಮಾಲೀಕರಲ್ಲದ ನಾಯಿಗಳನ್ನು ಸಾಯಿಸ್ತಕ್ಕಂಥದ್ದಾಗಿರ್ಬೋದು, ಇದೆಲ್ಲ ಬರ್ತಕ್ಕಂಥದ್ದು ಗ್ರಾಮ ಪಂಚಾಯತಿಯ ಪ್ರಕಾರ್ಯಗಳಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು. ಸೊ ಎಲ್ಲ ನೋಡ್ತಾ ಹೋದಾಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹುಚ್ಚು ನಾಯಿಗಳನ್ನು ಮತ್ತು ಮಾಲೀಕರಿಲ್ಲದ ನಾಯಿಗಳನ್ನು ಸಾಯಿಸುವುದು ಗ್ರಾಮ ಪಂಚಾಯತಿಯ ಪ್ರಕಾರ್ಯಗಳಲ್ಲಿ ಒಂದಾಗಿರುತ್ತೆ. ಆ್ಯಂಡ್ ಸಾರಾಯಿ ಅಂಗಡಿಗಳಿಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು ಅಲ್ಲ. ಆ್ಯಂಡ್ ಪ್ರೌಢಶಾಲಾ ಮಕ್ಕಳ ಸಾರ್ವತ್ರಿಕ ದಾಖಲಾತಿಯನ್ನು ಖಚಿತಪಡಿಸ್ಕೊಳ್ತಕ್ಕಂಥದ್ದಲ್ಲ. ಸೊ ಇಲ್ಲಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಬರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿಯಲ್ಲಿ, ಆದರೆ ಪ್ರೌಢಶಾಲಾ ಮಕ್ಕಳಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಬರ್ತಕ್ಕಂಥದ್ದು ಅಲ್ಲ. ಆ್ಯಂಡ್ ಸಾರ್ವಜನಿಕರಿಗೆ ಸಾರಿಗೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಸೊ it means ಇಲ್ಲಿ ಏನಿದೆಯೋ ಈ ಒಂದು ರಸ್ತೆ ವ್ಯವಸ್ಥೆ ಅಂತಕ್ಕಂಥದ್ದು ಏನಿದೆಯೋ ಸೊ ಅದನ್ನು ಮಾಡ್ತಕ್ಕಂಥದ್ದು ಈ ಒಂದು ಇದರಲ್ಲಿ ಬರುತ್ತೆ. ಏನಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿ ಪ್ರಕಾರದಲ್ಲಿ ಬರುತ್ತೆ. ಆದರೆ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಬರ್ತಕ್ಕಂಥದ್ದಲ್ಲ. ಸೊ ಅದು ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಹೋದಾಗೆ ಹುಚ್ಚು ನಾಯಿಗಳನ್ನು ಮತ್ತು ಮಾಲೀಕರಿಲ್ಲದ ನಾಯಿಗಳನ್ನು ಸಾಯಿಸ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ ಪ್ರಕಾರಗಳಲ್ಲಿ ಬರ್ತಕ್ಕಂಥದ್ದು, ಆಪ್ಷನ್ ಎ. ಗ್ರಾಮ ಪಂಚಾಯಿತಿಯ ಸಾಮಾಜಿಕ ನ್ಯಾಯದ ಸ್ಥಾಯಿ ಸಮಿತಿ ಬಗ್ಗೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪು ಅಂತ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿಯ ಸಾಮಾಜಿಕ ನ್ಯಾಯದ ಸ್ಥಾಯಿ ಸಮಿತಿ ಬಗ್ಗೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪು ಅಂತ. ಸೊ ನಾವು ನೋಡ್ತಾ ಹೋಗ್ತೀವಿ ಸ್ಥಾಯಿ ಸಮಿತಿಗಳಂತ ಏನು ಹೇಳ್ತೀವೋ ಸೊ ಅದರಲ್ಲಿ ಬರ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ ಸಮಿತಿಯು ಸಹ ಒಂದಾಗಿರುತ್ತೆ ಅಲ್ವಾ. ಸೊ ನೋಡಿ ಇಲ್ಲಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಸ್ಥಾಯಿ ಸಮಿತಿಗಳು ಸಾಮಾನ್ಯ ಸ್ಥಾಯಿ ಸಮಿತಿ, ಸಾಮಾಜಿಕ ನ್ಯಾಯ ಸಮಿತಿ ಮತ್ತು ಹಣಕಾಸು ಲೆಕ್ಕ ಪರಿಶೋಧನೆ ಮತ್ತು ಯೋಜನಾ ಸ್ಥಾಯಿ ಸಮಿತಿ. ಒಟ್ಟು ಸ್ಥಾಯಿ ಸಮಿತಿಯಲ್ಲಿ ಬರ್ತಕ್ಕಂಥದ್ದು 61ನೇ ಪ್ರಕರಣದಲ್ಲಿ ನೋಡ್ತಾ ಹೋಗ್ತೀವಿ ಸ್ಥಾಯಿ ಸಮಿತಿ ಬಗ್ಗೆ. ಸೊ ಅಲ್ಲಿ ಮೂರು ಸ್ಥಾಯಿ ಸಮಿತಿಗಳು ಬರ್ತಾ ಹೋಗ್ತವೆ. ಸಾಮಾನ್ಯ ಸ್ಥಾಯಿ ಸಮಿತಿ ಏನಿರುತ್ತೋ ಇಲ್ಲಿ ಬಂದು ಉಪಾಧ್ಯಕ್ಷರ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಸಾಮಾಜಿಕ ನ್ಯಾಯ ಸಮಿತಿಯಲ್ಲಿ ಬಂದಾಗ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ಸದಸ್ಯರಲ್ಲಿ ಒಬ್ಬರು ಈ ಒಂದು ಅಧ್ಯಕ್ಷತೆಯನ್ನು ತಗೊಳ್ತಾರೆ. ಆ್ಯಂಡ್ ಹಣಕಾಸು ಮತ್ತು ಲೆಕ್ಕ ಪರಿಶೋಧನೆ ಮತ್ತು ಯೋಜನಾ ಸ್ಥಾಯಿ ಸಮಿತಿಯ ಒಂದು ಅಧ್ಯಕ್ಷತೆ ಬಂದು ಅಧ್ಯಕ್ಷರು ತಗೊಳ್ತಕ್ಕಂಥದ್ದು. ಆ್ಯಂಡ್ ಇವರ ಅಧಿಕಾರಾವಧಿ ಬಂದು 3ಕ್ಕೂ ಸಹ 30 ತಿಂಗಳುಗಳಾಗಿರುತ್ತೆ. ಆ್ಯಂಡ್ ಸದಸ್ಯರ ಸಂಖ್ಯೆ ಅಂತ ಹೇಳ್ತಾ ಹೋದಾಗೆ 3ರಿಂದ 5 ಜನ ಸದಸ್ಯರು ಇರ್ತಕ್ಕಂಥದ್ದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ವಶನ್ ಏನಂತ ಹೇಳಿದ್ರೆ, ಸಾಮಾಜಿಕ ನ್ಯಾಯ ಸಮಿತಿಯ ಅಧ್ಯಕ್ಷರು ಯಾರು, ಅವರ ಸಂಬಂಧಪಟ್ಟಂತೆ ಯಾವುದು ಹೇಳಿಕೆ ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಪದನಿಮಿತ್ತ ಅಧ್ಯಕ್ಷರು ಅಂತ ಕೊಟ್ಟಿದ್ದಾರೆ. ಸೊ ಇದು ಸಹ ತಪ್ಪಾಗ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಈ ಸಮಿತಿಯಲ್ಲಿ 3ಕ್ಕಿಂತ ಹೆಚ್ಚು ಕಡಿಮೆ ಇಲ್ಲದಷ್ಟು ಮತ್ತು 5ಕ್ಕಿಂತ ಹೆಚ್ಚಿಲ್ಲದಷ್ಟು ಸದಸ್ಯರು ಇರ್ತಾರೆ, ಇದು ಸರಿ ಇರ್ತಕ್ಕಂಥದ್ದು. ಆ್ಯಂಡ್ ಈ ಸಮಿತಿಯಲ್ಲಿ ಕನಿಷ್ಠ ಪಕ್ಷ ಒಬ್ಬೊಬ್ಬ ಮಹಿಳಾ ಸದಸ್ಯ ಮತ್ತು ಅನುಸೂಚಿತ ಜಾತಿಗಳ ಮತ್ತು ಪಂಗಡಗಳ ಸದಸ್ಯರು ಇರತಕ್ಕದ್ದು, ಇದು ಸರಿಯಾಗಿರ್ತಕ್ಕಂಥದ್ದು. ಆ್ಯಂಡ್ ಈ ಸಮಿತಿಯನ್ನು ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಲಾಗುತ್ತದೆ, ಇದು ಸಹ ತಪ್ಪಾಗಿರ್ತಕ್ಕಂಥ ಆಪ್ಷನ್ ಎ ಮತ್ತು ಸಿ ಏನಿದು ಈ ಎರಡು ಸಹ ತಪ್ಪಾಗಿರ್ತಕ್ಕಂಥದ್ದು ಆಗಿರುತ್ತೆ. ಗ್ರಾಮ ಪಂಚಾಯಿತಿಯು ಕಟ್ಟಡ ನಿರ್ಮಾಣಕ್ಕೆ ಅರ್ಜಿದಾರರಿಂದ ಅರ್ಜಿಯನ್ನು ಸ್ವೀಕರಿಸಿದ ನಂತರ ಈ ಕೆಳಕಂಡ ದಿವಸಗಳ ಒಳಗೆ ಅನುಮತಿಯನ್ನು ಅಥವಾ ಹಿಂಬರವನ್ನು ಪಡೆಯಬೇಕು ಅಂತ ಕೊಟ್ಟಿದ್ದಾರೆ. ಸೊ ನಾನು ಆಲ್ರೆಡಿ ಹೇಳಿದಾಗೆ ಗ್ರಾಮ ಪಂಚಾಯತಿ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಯವರು ಈ ಒಂದು ಕಟ್ಟಡ ಮಾಲೀಕರಿಗೆ ಅರ್ಜಿಯನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಆದರೆ ಏನಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯವರು ಈ ಒಂದು ಕಟ್ಟಡದ ಮಾಲೀಕನಿಗೆ ಯಾವುದೇ ಒಂದು ಅರ್ಜಿಯನ್ನು, it means ಒಪ್ಪಿಗೆಯನ್ನು, ಅನುಮತಿಯನ್ನು ಕೊಡದಿದ್ದರೆ ಅದು 60 ದಿನಗಳ ಒಳಗಡೆಗೆ ಬರಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪಿಗೆ ಇದೆ ಅಂತ ಅರ್ಥವನ್ನು ಈ ಒಂದು ಮಾಲೀಕ ತಿಳ್ಕೊಳ್ಬೇಕಾಗುತ್ತೆ. ಗ್ರಾಮ ಪಂಚಾಯತಿ ಜೀತ ಪದ್ಧತಿ ಸಂಬಂಧದಲ್ಲಿ ವರದಿಯನ್ನು ಯಾರಿಗೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ, ಡೆಪ್ಯೂಟಿ ಕಮಿಷನರ್ ಅವರಿಗೆ. ಆ್ಯಂಡ್ ಗ್ರಾಮ ಪಂಚಾಯತಿ ಮುಖ್ಯಸ್ಥ ಯಾರು ಅಂತ ಕೇಳಿದರೆ, ಗ್ರಾಮ ಪಂಚಾಯತಿಯ ಮುಖ್ಯಸ್ಥರು ಅಂತ ಹೇಳಿದರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಬರ್ತಕ್ಕಂಥದ್ದು. ಸೊ ಇದು ಗ್ರಾಮ ಪಂಚಾಯತಿಯ ಮುಖ್ಯಸ್ಥ ಅಂತ ಹೇಳಿದಾಗ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮೇಯ್ನಾಗಿ ಮೂರೇ ಜನ ಗ್ರಾಮ ಪಂಚಾಯತಿಲಿ ಬರ್ತಕ್ಕಂಥದ್ದು. ಸೊ ಅದಕ್ಕೂ ಮೀರಿ ಬರ್ತಕ್ಕಂಥದ್ದು ಪಂಚಾಯತಿ ಕಾರ್ಯದರ್ಶಿ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇದೆಲ್ಲ ಒಂದು ಹೊರತಾಗಿ ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂಥದ್ದು. ಆದರೆ ಗ್ರಾಮ ಪಂಚಾಯತಿ ಮುಖ್ಯಸ್ಥರು ಅಥವಾ ಗ್ರಾಮ ಪಂಚಾಯತಿ ಆಗ್ತಕ್ಕಂಥದ್ದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳಿಂದ ಮಾತ್ರ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಂಜೂರಾತಿಯು ಅಗತ್ಯವಿರುವಂತಹ ಕಾಮಗಾರಿಯನ್ನು ತಕ್ಷಣವೇ ನಿರ್ವಹಿಸುವುದು ಅಥವಾ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾವುದೇ ಕಾರ್ಯ ಮಾಡುವುದು ಅಗತ್ಯವೆಂದು ಅಭಿಪ್ರಾಯಪಟ್ಟರೆ ಎಷ್ಟು ದಿವಸದ ಒಳಗೆ ನೋಟಿಸ್ ನೀಡಿ ಸಭೆಯನ್ನು ಕರೆಯಬಹುದು ಅಂತ ಕೊಟ್ಟಿದ್ದಾರೆ, 24 ಗಂಟೆ. ಸೊ ಇದು ಬಂದು ತುರ್ತು ಸಭೆ ಅಂತ ಹೇಳ್ತೀವಲ್ಲ, ಸೊ ಪಂಚಾಯತಿ ಅಧ್ಯಕ್ಷರು ಕರೀತಕ್ಕಂಥ ತುರ್ತು ಸಭೆ. ಈ ಒಂದು ಯಾವುದೇ ಒಂದು ಆಕಸ್ಮಿಕವಾಗಿ ನಡೀತಕ್ಕಂಥ ಒಂದು ಘಟನೆಗಳಿಗೆ ಸಭೆಯನ್ನು ಕರೀತಕ್ಕಂಥ ಒಂದು ಸಭೆ ಆಗಿರುತ್ತೆ. ಕಟ್ಟಡ ನಿರ್ಮಾಣದ ಬಗ್ಗೆ ಗ್ರಾಮ ಪಂಚಾಯಿತಿ ಅನುಮತಿಯಿಂದ ಬಾಧಿತನಾದ ವ್ಯಕ್ತಿ ಯಾವುದಾದರೂ ಆದೇಶದ ಅಥವಾ ನೋಟಿಸ್ನ ಬಗ್ಗೆ ಯಾರಿಗೆ ಅಪೀಲನ್ನು ಸಲ್ಲಿಸಬಹುದು? ನಾನು ಲಾಸ್ಟ್ ಹೇಳಿದೆ ಆಲ್ರೆಡಿ, ಈ ಒಂದು ಕಟ್ಟಡದ ಬಗ್ಗೆ 60 ಪ್ರಕರಣದಲ್ಲಿ ನಾನು ನೋಡ್ತಾ ಹೋದಾಗೆ ಈ ಒಂದು ಗ್ರಾಮ ಪಂಚಾಯತಿಗೆ ಏನು ಮಾಲೀಕರು ಅರ್ಜಿಯನ್ನು ಹಾಕಿರ್ತಾರೋ, ಸೊ ಅವರಿಗೆ ಪಂಚಾಯಿತಿ ಕಡೆಯಿಂದ ಯಾವುದೇ ಒಂದು ತೊಂದರೆ ತಾಪತ್ರೆ ಆದರೆ ಅವರು ಕಾರ್ಯನಿರ್ವಾಹಕ ಅಧಿಕಾರಿ, it means EOಗೆ ಅಂತ ನಾನು ಹೇಳಿದೆ. ಸೊ ಈ ಒಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಅವರ ಒಂದು ಅರ್ಜಿ ಅಥವಾ ಅಪೀಲನ್ನು ಸಲ್ಲಿಸಬಹುದಾಗಿರುತ್ತೆ. ಆ್ಯಂಡು ಗ್ರಾಮ ಪಂಚಾಯಿತಿಗಳ ವಿವಿಧ ಯೋಜನೆಗಳಿಗೆ ಫಲಾನುಭವಿಗಳನ್ನು ಯಾವ ಸಮಿತಿಯು ಆಯ್ಕೆ ಮಾಡುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಗ್ರಾಮ ಪಂಚಾಯತಿ ವಾರ್ಡ್ ಸಭೆ, ಸಾಮಾನ್ಯ ಸಭೆ ಮತ್ತು ಸೊ ಇಲ್ಲಿ ನಾವು ನೋಡ್ತಾ ಹೋದರೆ ಗ್ರಾಮ ಪಂಚಾಯತಿಗಳ ವಿವಿಧ ಯೋಜನೆಗಳಿಗೆ ಫಲಾನುಭವಿಗಳನ್ನು ಯಾವ ಸಮಿತಿ ಆಯ್ಕೆ ಮಾಡುತ್ತೆ ಅಂತ ಹೇಳಿದ್ರೆ ಗ್ರಾಮ ಸಭೆ ಆಯ್ಕೆ ಮಾಡ್ತಕ್ಕಂಥದ್ದು. ಆದರೆ ಗ್ರಾಮ ಸಭೆಗೆ ಸಪೋರ್ಟ್ ಸಹಾಯವನ್ನು ಮಾಡ್ತಕ್ಕಂಥದ್ದು ವಾರ್ಡ್ ಸಭೆ. ಆದರೆ ಇಲ್ಲಿ ನಾವು ವಾರ್ಡ್ ಸಭೆಯನ್ನು ತಗೊಳ್ಳೋ ಹಾಗಿಲ್ಲ, ಗ್ರಾಮ ಸಭೆಯನ್ನು ಆಯ್ಕೆ ಮಾಡಬೇಕಾಗುತ್ತೆ.
ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮತ್ತು ನೌಕರರ ಮೇಲ್ವಿಚಾರಣೆ ಮತ್ತು ನಿಯಂತ್ರಣದ ಅಧಿಕಾರವನ್ನು ಯಾರು ಹೊಂದಿರುತ್ತಾರೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಗ್ರಾಮ ಪಂಚಾಯತ್ ಅಂತಕ್ಕಂಥದ್ದು ಬಂದಾಗ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳನ್ನ ತಗೊಳ್ತೀವಿ. ಆದರೆ ಅಧಿಕಾರಿಗಳು, ನೌಕರರು ಅಂತ ಬಂದಾಗ ಇದು ಗೌರ್ಮೆಂಟ್, it means ಸರ್ಕಾರದ ಒಂದು ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ನಾವು ನೋಡ್ತಾ ಹೋದಾಗೆ ಅಧ್ಯಕ್ಷರಿಗೂ ಇದಕ್ಕೂ ಯಾವುದೇ ಒಂದು ಸಂಬಂಧ ಇರೋದಿಲ್ಲ. ಸೊ ಇವರೆಲ್ಲ ತಾತ್ಕಾಲಿಕವಾಗಿ ಬರ್ತಕ್ಕಂಥ ಅಧ್ಯಕ್ಷರು ಆ್ಯಂಡ್ ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರು, ಇವರೆಲ್ಲ ಅವರ ಒಂದು 5 ವರ್ಷ ಅವಧಿಯಲ್ಲಿ ಮುಕ್ತಾಯ ಮಾಡ್ತಕ್ಕಂಥ ಒಂದು ಇದಿರ್ತಕ್ಕಂಥದ್ದು. ಆದರೆ ಪಂಚಾಯತ್ ಅಭಿವೃದ್ಧಿ ಏನಿರುತ್ತೋ ಅಧಿಕಾರಿ PDO ಅಂತ ಹೇಳ್ತೀವಲ್ಲ, ಸೊ ಇವ್ರು ಬಂದು ಇವರಾಗಿರ್ಬೋದು ಅಥವಾ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ಬೋದು ಅಥವಾ ಕಾರ್ಯದರ್ಶಿ ಆಗಿರ್ಬೋದು, ಇವರು it means ಅವರ ಒಂದು ರಿಟೈರ್ಮೆಂಟ್ ಇರೋ ತನಕನೂ ಸಹ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಆ ಒಂದು ಪಂಚಾಯತಿ ಅಲ್ಲ ಇನ್ನೊಂದು ಪಂಚಾಯತಿ ಆಗಿರ್ಬೋದು, ಬಟ್ ಅದು ಬಂದು ಸರ್ಕಾರದಿಂದ ನೇಮಕಾತಿಯನ್ನು ಮಾಡಿರ್ತಕ್ಕಂಥವ್ರು. ಬಟ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಬಂದು ಸರ್ಕಾರ ನೇಮಕಾತಿಯನ್ನು ಮಾಡೋದಿಲ್ಲ, ಅಲ್ಲಿನ ಜನಗಳು ಆರಿಸ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ನೌಕರರ ಮೇಲ್ವಿಚಾರಣೆ ಬಂದು ಆಪ್ಷನ್ ಬಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳದ್ದು ಆಗಿರುತ್ತೆ. ಒಂದಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯಿತಿ ಚುನಾವಣಾ ಕ್ಷೇತ್ರಗಳಲ್ಲಿ ಚುನಾಯಿತನಾದ ಯಾರೇ ವ್ಯಕ್ತಿಯನ್ನು ಹೇಗೆ ಅನರ್ಹಗೊಳಿಸಬೇಕು ಅಂತ ಕೊಟ್ಟಿದ್ದಾರೆ. ಒಂದಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯಿತಿ, it means ಏನಂತ ಹೇಳಿದರೆ ಒಬ್ಬ ವ್ಯಕ್ತಿ 2-3 ಪಂಚಾಯಿತಿಲಿ ತಾನು ಅರ್ಹತೆಯನ್ನು ಪಡೆದಿರ್ತಾನೆ, ಆದರೆ ಅವನು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಒಂದೇ ಪಂಚಾಯತಿನ ಆಯ್ಕೆ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇಲ್ಲೇನಂತ ಕೊಟ್ಟಿದ್ದಾರೆ, 2-3 ಕ್ಷೇತ್ರಗಳಲ್ಲಿ ಚುನಾಯಿತನಾದರೂ ಏನು ಮಾಡಬೇಕು ಅಂತ ಕೇಳಿದರೆ ಅವನನ್ನು 2 ಚುನಾವಣಾ ಕ್ಷೇತ್ರಗಳ ಸದಸ್ಯನಾಗನ್ನು ಅನರ್ಹಗೊಳಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲ, ಯಾವುದಾದ್ರು ಒಂದು ಕ್ಷೇತ್ರಕ್ಕೆ ಅವನನ್ನು ಆಯ್ಕೆಯನ್ನು ಮಾಡ್ಕೊಳ್ಬಹುದು, ಯಾವುದಾದ್ರೂ ಒಂದು ಚುನಾವಣಾ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬಹುದಾಗಿರುತ್ತೆ. ಗ್ರಾಮ ಪಂಚಾಯಿತಿ ನೌಕರರನ್ನು ಯಾರು ಅಮಾನತಿನಲ್ಲಿ ಇಡಬಹುದು ಅಂತ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತ್ ನೌಕರರು ಅಂತ ಹೇಳಿದಾಗ ನಾನು ಆಲ್ರೆಡಿ ಹೇಳಿದಾಗೆ ನೌಕರರು ಬಂದಿದ್ದು ಸರ್ಕಾರ ನೇಮಕಾತಿಯನ್ನು ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಅಧ್ಯಕ್ಷರಿಗೆ ಯಾವುದೇ ಒಂದು ಕೆಪಾಸಿಟಿ ಅಥವಾ ಯಾವುದೋ ಕೇಪಬಿಲಿಟಿ ಇರೋದಿಲ್ಲ, ಅರ್ಹತೆ ಇರೋದಿಲ್ಲ. ಸೊ ಈಗ ನೌಕರರು ಅಧಿಕಾರಿಗಳಾಗಿರ್ಬೋದು, ಸೊ ಇದಕ್ಕೆಲ್ಲ ಸಂಬಂಧಪಟ್ಟಂತೆ PDOಗಳಿಗೆ ಆ ಒಂದು ಅಧಿಕಾರ ಇರ್ತಕ್ಕಂಥದ್ದು. ಗ್ರಾಮ ಪಂಚಾಯತು ಯಾರಿಂದ ಪೂರ್ವಾನುಮತಿ ಪಡೆದ ನಂತರ ತನ್ನ ನೌಕರರನ್ನು ನೇಮಕ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತು ಯಾರಿಂದ ಪೂರ್ವ ಅನುಮತಿ ಪಡೆದ ನಂತರ ತನ್ನ ನೌಕರರನ್ನು ನೇಮಕ ಮಾಡಬೇಕು. ನಾನು ಏನು ಹೇಳಿದೆ, ಗ್ರಾಮ ಪಂಚಾಯತಿ ನೌಕರರಿಗೆ ಸಂಬಂಧಪಟ್ಟಂತೆ ಎಲ್ಲ ಕೆಲಸ ಕಾರ್ಯ ಮಾಡ್ತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ಆದರೆ ಈ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಈ ಒಂದು ಪೂರ್ವಾನುಮತಿಯನ್ನು ಕೊಡ್ತಕ್ಕಂಥದ್ದು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಾರೆ, ಆಪ್ಷನ್ ಡಿ. ಗ್ರಾಮ ಪಂಚಾಯತ್ ತನ್ನ ನೌಕರರನ್ನು ವಜಾ ಮಾಡಿದ ಸಂದರ್ಭದಲ್ಲಿ ಯಾರಿಗೆ ಮೇಲ್ಮನವಿಯನ್ನು ಸಲ್ಲಿಸಬಹುದು ಅಂತ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿಯು ತನ್ನ ನೌಕರರನ್ನು ವಜಾ ಮಾಡಿದ ನಂತರ, ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ನೇಮಕ ಮಾಡಬೇಕು ಅಂತ ಹೇಳಿದರೆ ಗ್ರಾಮ ಪಂಚಾಯತಿ ನೇಮಕಾತಿಯನ್ನು ತಗೊಳ್ಬೇಕಂತ ಹೇಳಿದರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಈ ಒಂದು ಪೂರ್ವಾನುಮತಿಯನ್ನು ಪಡ್ಕೊಳ್ಬೇಕು. ಅದೇ ರೀತಿ ಆ ನೌಕರನ್ನು ವಜಾ ಮಾಡಬೇಕು ಅಂತ ಹೇಳಿದರೆ ಕಾರ್ಯನಿರ್ವಾಹಕ ಅಧಿಕಾರಿಗೆ ಈ ಒಂದು ಮೇಲ್ಮನವಿಯನ್ನು ಸಲ್ಲಿಸಬೇಕು. ಎರಡೂ ನೋಡ್ಕೊಳ್ತಾ ಹೋಗಿ. ಸೊ ಇಲ್ಲಿ ತಗೊಳ್ಬೇಕಂತ ಹೇಳಿದ್ರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಅದೇ ರೀತಿ ವಜಾ ಮಾಡಬೇಕಂತ ಹೇಳಿದರೆ ಕಾರ್ಯನಿರ್ವಾಹಕ ಅಧಿಕಾರಿಗೆ ಈ ಒಂದು ಮೇಲ್ಮನವಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಓಕೆ, ಸೊ ಇಷ್ಟು ಬಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಕೆಲವೊಂದು ಕ್ವಶನ್ಸ್ಗಳನ್ನು ನಾವು ನೋಡ್ತಾ ಹೋಗಬಹುದು. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.